ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ. ಇವತ್ತಿನ ನನ್ನ ಪಯಣ ಗಂಗಾವತಿ ತಾಲೂಕಿನ ಹೇಮಗುಡ್ಡ ಗ್ರಾಮದ ಹೇಮಗುಡ್ಡ ಕೋಟೆಯನ್ನು ನಾನಿವತ್ತು ಪ್ರವೇಶ ಮಾಡಿದ್ದೀನಿ. ಇಲ್ಲೊಂದು ಅದ್ಭುತವಾದಂತಹ ದೇವಾಲಯ ಕಾಣ್ತಾ ಇದೆ, ಅತ್ಯದ್ಭುತವಾದಂತಹ ಶಿಲ್ಪಕಲೆಯಲ್ಲಿ ಕಾಣ್ತಾ ಇದೆ. ಬನ್ನಿ, ಆ ದೇವಾಲಯ ಯಾವುದಂತ ನೋಡೋಣ.
ಸ್ನೇಹಿತರೆ, ಇದು ವಿಜಯನಗರ ಶೈಲಿಯ ಶಿಲ್ಪಕಲೆಯನ್ನು ಹೊತ್ತು ನಿಂತ ಶಿವನ ದೇವಾಲಯ. ಈ ದೇವಾಲಯವು ಕೋಟೆಯ ಒಳಗಡೆ ಎತ್ತರ ಪ್ರದೇಶದಲ್ಲಿದ್ದು ಸುತ್ತಮುತ್ತಲಿನ ಪ್ರಕೃತಿಯೊಂದಿಗೆ ಹೊಂದಿಕೊಂಡಿದೆ. ಅದಲ್ಲದೆ ದ್ರಾವಿಡ ಶೈಲಿಯ ಸರಳ ರೂಪವನ್ನು ಹೊಂದಿದೆ ಮತ್ತು ದೇವಾಲಯದ ಕಂಬಗಳ ಮೇಲೆ ವಿಶೇಷವಾದಂಥ ಕೆತ್ತನೆಗಳನ್ನು ಕಾಣಬಹುದು. ಇದು ದೇವಾಲಯದ ಗರ್ಭಗೃಹ. ದೇವಾಲಯದ ಗರ್ಭಗೃಹದಲ್ಲಿ ಲಿಂಗ ರೂಪದ ಶಿವನನ್ನು ನಾವು ಕಾಣಬಹುದು. ಇದು ದೇವಾಲಯದ ಎದುರುಗಡೆ ಇರುವ ಮಂಟಪ. ಇದು ಕೋಟೆಯ ಒಳಗಡೆ ಕಂಡುಬರುವ ಮತ್ತೊಂದು ಶಿವನ ದೇವಾಲಯ. ಲಿಂಗ ರೂಪದಲ್ಲಿರುವ ಶಿವ.
ಸ್ನೇಹಿತರೆ, ಇಲ್ಲಿ ಈಶ್ವರನ ದೇವಾಲಯ ಇದೆ. ಈಶ್ವರನ ದೇವಾಲಯ ಹಿಂದ್ಗಡೆ ಒಂದು ಕೆರೆ ಇದೆ. ಬನ್ನಿ, ಆ ಕೆರೆಯನ್ನು ನೋಡೋಣ.
ಹೇಮಗುಡ್ಡವು ಸಂಪೂರ್ಣ ಹಸಿರಿನಿಂದ ಆವೃತವಾಗಿದೆ. ಪ್ರಕೃತಿಯ ಸೌಂದರ್ಯಕ್ಕೆ ಈ ಹಸಿರು ಮತ್ತಷ್ಟು ಮೆರುಗು ನೀಡುತ್ತದೆ. ಚಿಕ್ಕ ಚಿಕ್ಕ ಪೊದೆ ಮತ್ತು ಗಿಡಗಳು ಪುರಾತನ ಕಟ್ಟಡಗಳಿಗೆ ಹಸಿರು ಹೊದಿಕೆಯಂತೆ ಕಂಡುಬರುತ್ತವೆ.